ನೋಡಿದರೆ ಮಿರರ್ ಸಲುವಾಗಿ ಬಡ್ದಾಡ್ತಿದ್ದೆ, ಈಗ ಇದ್ರ ಸಲುವಾಗಿ. ಗೊತ್ತು, ಇಲ್ಲೊಂದು ಇಂಟ್ರೋವರ್ಟ್ ಕೋತಿ ಐತೆ ಬಾರು. ಅದ ಇನ್ನೊಬ್ರು ಕೇಳಂಗಿಲ್ಲ ಏನಿಲ್ಲ, ಹೊಟ್ಟೆ ಹಸಿದ್ರೆ ಕೇಳುತ್ತೆ, ಇದ್ದಿದ್ದು ತಿನ್ನುತ್ತೆ, ಇಲ್ಲ ಹುಲ್ ತಿಂದ್ಬಿಡುತ್ತೆ. ಬಿಸ್ಕಿಟ್ ಎಲ್ಲೈತೆ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬ್ಯಾ ಬಿಡು, ಮತ್ತೆ ಅದು ಎಕ್ಸ್ಟ್ರಾವರ್ಟ್ ಆಗ್ಬಿಡುತ್ತೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
Hi, good morning. ಇವತ್ತು ನಮ್ಮ ಎರಡನೇ ದಿನದ ರೈಡು. ಇವಾಗ ಟೈಮ್ ಎಂಟು ಮುಕ್ಕಾಲು, ಮೂಡಿಗೆರೆ ಒಳಗದೀವಿ. ಗಾಡಿ ವಾರ್ಮಪ್ಪಿಗೆ ಇಟ್ಟಿವಿ, ಸ್ವಲ್ಪ ವಾರ್ಮಪ್ ಆಗಲಿ. ಇಲ್ಲಿಂದ ಜೋಗ್ ಫಾಲ್ಸಿಗೆ ಹೋಗ್ಬೇಕು ಅಂತ ಪ್ಲಾನು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕರೆಕ್ಟ್ ಒಂಬತ್ತು ಗಂಟೆ ಬಿಡೋಣ. ಫ್ಯೂಲ್ ಒಂದು ಹಾಕ್ಸ್ಬೇಕು, ನೆಕ್ಸ್ಟ್ ಹಾಕ್ಸೋಣ. ಇವತ್ತೇನಂದರೆ ಮೊದಲು kuppalli ಗೆ ಹೋಗಿ, kuppalli ಯಿಂದ ಅದೇ kavimane ಯಿಂದ jogfalls, ಅದು ಪ್ಲಾನ್ ಇದ್ದಿದ್ದು. ಅದು ಹಂಗೆ ನಿನ್ನೆನ ಪ್ಲಾನ್ ಇದ್ದಿಲ್ಲ ಜೋಗ್ ಫಾಲ್ಸಿಗೆ ಅಂತ. ಮಧ್ಯಾಹ್ನ ಹಂಗೆ ಪ್ಲಾನ್ ಆಗಿದ್ರೆ ಬಾಳೆಹೊನ್ನೂರೇ ಆಲ್ಟ್ ಹೊಡಿತಿದ್ವಿ. ಬಟ್ ನಮಗೆ ನೈಟ್ ಪ್ಲಾನ್ ಮಾಡಿದರು. ನಾ ನಾನು ಆ್ಯಕ್ಚುಲಿ ಕಳಸ ಹೋಗಿ, ಹಂಗೆ ಮೈದಾಡಿ ವ್ಯೂ ಪಾಯಿಂಟು ಕಳಸ ಹೋಗಿ, ಅಲ್ಲಿ ಇದು ಒಂದು ಫಾಲ್ಸ್ ಬರುತ್ತಲ್ಲ, ದಿಡುಪೆ ಹೋಗೋ ರೋಡು, ಎಳ್ನೀರು ಫಾಲ್ಸ್ ಅನ್ಕೊಂತೀನಿ, ಅದೇ ಕೆಳಗೆ ಬರುತ್ತ. ಅದನ್ನ ನೋಡ್ಕೊಂಡು ಸಂಸೆ ಕುದುರೆಮುಖ ಹೊಡೆಯೋಣ ಅಂತ ಇತ್ತು. ಪ್ರತಿ ಸಲ ಆ ರೋಡ್ ನೋಡಿವಿ, ಬೇಡ ಅಂತೇಳಿ ಹೇಳಿದ್ರು. ಸರಿ ಅಂತ ಸಡನ್ ಪ್ಲಾನ್ ಚೇಂಜ್.
ಅದಾವ ಶಕ್ತಿ ನನಗೆ ಎದುರಾಗಿ ನಿಂತು ಕಾಡುತ್ತಿದೆ.
ಮುಂದೆ ಹೋಗಿ ಅಪ್ಡೇಟ್ ಕೊಡ್ತೀನಿ. ಇನ್ನು ಟಿಫಿನ್ನು ಇದು ಏನು ಮಾಡಿಲ್ಲ. ಕ್ಲೈಮೇಟ್ ಅಂತೂ ಚಿಲ್ ಐತಿ ಇವತ್ತು. ಅದ್ರಾಗ ಇವತ್ತು ವೀಕೆಂಡು ಓವರ್ ಕ್ರೌಡ್ ಅನ್ಕೊಂತೀನಿ jogfalls.
ಓಡ್ರೋ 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 ಇದು ಸರ್ಜಾ ಅಡ್ಡ.
ಏನು ಸ್ಪೋರ್ಟ್ಸ್ ಅಕಾಡೆಮಿ ಆಯ್ತಾ ಹೆಂಗೆ? ಓ, ಸೈಕಲ್ ತಗೊಂಡು ರಾಕೆಟ್ ಬಂದಂಗೆ ಬಂದ್ರಲ್ಲ.
么么哒。
ರೋಡ್ ಹೊಲಸೆದ್ದೋಗೈತಿ, ಆದ್ರೂ ಬೇಜಾರಾಗೋದು ನೋಡ್ರಿ ರೋಡು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೌದು ಹೌದು ಹೌದು, ಸೀನಿಕ್ ಐತೆ ಸ್ವಲ್ಪ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಲೆಫ್ಟಿಗೆ ನೋಡ್ರು, ಅಲ್ಲೊಂದು ಫಾಲ್ಸು.
ದೊಡ್ಡ ಲೋಕ ಐತಲ್ಲೋ. ಏನು ಹಂಗೆ ಟಿ ವಿಯಾಗ ಧಾರಾಕಾರ ಮಳೆ, ರೋಡು ಅದಾಗ್ಬಿಟ್ಟೈತಿ ಇದಾಗ್ಬಿಟ್ಟೈತಿ. ಮನ್ಯಾಗ ಅದನ್ನ ನೋಡೇ ಗಾಬರಿ ಆಗ್ಬಿಟ್ಟಿದ್ರಪ್ಪ. ನಮ್ಮ ಚಂದಣ್ಣನಾರ ಕಂಡಿಲ್ಲಪ್ಪ, ಇಷ್ಟಕ್ಕೊಂದು ತಿರುಗಾಡಿದ್ವಿ chikkamagalur.
ನನ್ನ ನಗುವು ಎಷ್ಟೋ ಜನಿಗೆ ಖುಷಿ ಪಡುತ್ತೆ ನಮ್ಮ ಕರ್ನಾಟಕ ಜನರಿಗೆ.
ಮುಂದೆ ಬಾಳೆಹೊನ್ನೂರು ಇಪ್ಪತ್ತೊಂದು. ಹ್ಞೂ ನಾಯಪಿ ಟರ್ನ್ ಐತಿ, ಕಾಲು ಇಟ್ಕೊಂತ ಹೋಗವು ಪುಟ್ಟು ಪುಟ್ಟು ಪುಟ್ಟ ನಂಗೆ. ಟರ್ನ್ ಐತಪ್ಪಿ. ಈ ಗಾಡಿದು ಅದೊಂದಲ್ಲಪ್ಪ, ಇಬ್ಬರಿದ್ರ ಡೌನ್ ಮಾಡೇ ಎಳಿಬೇಕು. ಹಾಂ, ಏ ಗಾಡಿ ನಿಂದು ಫೋರ್ ವೀಕ್ಸಿಂದ ಡೌನ್ ಶಿಫ್ಟ್ ಮಾಡಿ ಎಳಿಬೇಕು, ಏನಾಗಲ್ಲ. ಕಂಪ್ಲೀಟ್ ಅದ ಎಷ್ಟು ಹನ್ನೆರಡು ಸಾವಿರದ ಹತ್ತು ಸಾವಿರದ ಐತಲ್ಲ, ಅಲ್ಲಿಗೆ ರೆಡ್ ಲೈನ್ ಅಂತಾರೆ. ಸೇಫ್, ಹಾಂ ಸೇಫ್ ಪರ್ಪಸಿಗೆ ಲಾಕ್ ಮಾಡಿಬಿಟ್ಟಿರ್ತಾರಲ್ಲ ಆರ್ ಪಿ ಎಮ್ ಒಂದು ಪಾಯಿಂಟ್ವರೆಗೂ ಬಂದು ಇಂಜಿನ್ಗೇನು ಎಫೆಕ್ಟ್ ಆಗಬಾರ್ದು ಅಂತ. ನಾನು ಅವಾಗ ಇಂಜಿನ್ ಬ್ರೇಕ್ ಮಾಡಿ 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 ಕಂಟ್ರೋಲ್ ಮಾಡ್ತಿದ್ದೆ ಗಾಡಿ. ಕ್ಯಾಮ್ ಶಾಫ್ಟ್ ಹೋತು ಹೋತು ನಾನು ಇಂಜಿನ್ ಬ್ರೇಕ್ ಮಾಡೋದೇ ಬಿಟ್ಬಿಟ್ಟು ನೋಡು. ಇವಾಗ ಟಿಫಿನ್ ಮಾಡಿ ಬಾಳೆಹೊನ್ನೂರು ಬಿಟ್ಟಿವಿ. ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗೈತಿ. ಇನ್ನೂ ಎಷ್ಟು ನಲ್ವತ್ತಾರು ಕಿಲೋಮೀಟ್ರು kuppalli ತೋರ್ಸ ಅಂತೈತಿ. kavimane ನೋಡ್ಕೊಂಡು jogfalls ಇಗೆ ಹೋಗೋಣ ಅಂತ. ರೋಡ್ ಅಂತೂ ಸೀನಿಕ್ ಐತಿ. ಇವಾಗ ಸ್ವಲ್ಪ ಬಿಸಿಲು ಬರ, ಇದೊಂದು ರೋ ನಿನ್ನೆ ಚಿಕ್ಕಮಗಳೂರಾಗ ತಗೊಂಡಿದ್ದು, ತಿನ್ನೋಕೆ ಆಗಿಲ್ಲ ಅದನ್ನ. ಈ ವಿಡಿಯೋ ಇನ್ನು ಯಾವತ್ತು ಬಿಡ್ತೀನೋ ಗೊತ್ತಿಲ್ಲ. ಏನಂದ್ರೆ ನನಗೆ ಎಡಿಟಿಂಗಿಗೆ ಟೈಮ್ ಇಲ್ದಂಗೆ ಆಗ್ಬಿಟ್ಟೈತಿ. ಬಿಜಾಪುರದೂ ಎಡಿಟ್ ಮಾಡಿ ಹಾಕಿಲ್ಲ. ನನಗೆ ಹೆಂಗಂದ್ರೆ ಅಟ್ಲೀಸ್ಟ್ ನನಗಾದರೂ ಹೌದಪ್ಪ ಅಪ್ಲೋಡ್ ಮಾಡಿದರೆ ಸ್ವಲ್ಪ ತೃಪ್ತಿನಾದರೂ ಇರ್ಬೇಕಂತ. ಯಾಕಂದ್ರೆ ನನಗೆ ಬರೋದು ವ್ಯೂಸೇ ಐವತ್ತು ಅರವತ್ತು ಬರ್ತಾವೆ, ಅಟ್ಲೀಸ್ಟ್ ಅವರನ್ನ ಕಂಪ್ಲೀಟಾಗಿ ನೋಡಿರ್ಬೇಕಂತ.
ಕ್ಲಾಪ್ಸ್ ಹೊಡೀರಿ, ಸುಮ್ಮನೆ ಕೂತಿರಲ್ಲ.
ಸುಮ್ಮನೆ ಮಾಡೀನಿ ರೆಕಾರ್ಡ್ ಮಾಡೀನಿ ಸುಮ್ಮನೆ ಫಾಲ್ತು ಉಗ್ಗೋಣ ಅನ್ನಂಗೆ ಹಂಗೆ ಅಪ್ಲೋಡ್ ಮಾಡೋಂಗಿಲ್ಲ ನಾನು. ನಾನು ಮಾಡೋದೇ ಫಾಲ್ತು ಇರ್ತಾವೆ, ಬಟ್ ಅದ್ರದ್ಕಿಂತ ದೊಡ್ಡ ಫಾಲ್ತು ಇರ್ತಾವೆ ಕೆಲವೊಂದಿಷ್ಟು ವೀಡಿಯೋಸ್, ಅಂಥವನ್ನ ಅಪ್ಲೋಡ್ ಮಾಡಲ್ಲ ನಾನು.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಏನ್ರ ಒಂದು ತಿಪ್ಪಲು ಆಗ್ತಿರ್ತಾವೆ. ಆವಾಗ ನೀವು ನಂದು ಹಳೇ ವೀಡಿಯೋಸ್ ನೋಡಿದರೆ ಮಿರರ್ ಸಲುವಾಗಿ ಬಡ್ದಾಡ್ತಿದ್ದೆ, ಈಗ ಇದ್ರ ಸಲುವಾಗಿ ಇದನ್ನ ನಿಂದ್ರಿಸಿ ಕಟ್ಟಿಬಿಡ್ಬೋದು, ಕಟ್ಟಂಗಿಲ್ಲ. ನಂಗೆ ಮೈಗಳತನ ಅಷ್ಟೈತಿ.
ನಿನ್ಗೆ ಒಳ್ಳೇದಾಗ್ತದೆ ನಿನಗೆ.
ಲೇಜಿಗೆ ಏನ್ರ ಅವಾರ್ಡ್ ಇಟ್ಕೊಂಡ್ರೆ ಅವಾರ್ಡ್ ಇಸ್ಕೊಳಕ್ಕೂ ಹೋಗಲ್ಲ ನಾನು, ಅಷ್ಟು ಲೇಜಿ ನಾನು.
ಥು, ನಿನ್ ಜನ್ಮಕ್ಕೆ ಹೋಗು. ಮನೆ ಸ್ನೇಹಿತರೆ ನೋಡಿ ನೋಡಿ, ಇಷ್ಟು ದೊಡ್ಡ ದೊಡ್ಡ ಮಾತಾಡಿದ್ದಾರೆ. ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ? ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
Tecnologia! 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 Tecnologia!
ನೀನು ಹಿಂಗೆ ತಿತಿ ತಿತಿ ಅಂತ ತಿಗಲ್ತಿದ್ರೆ ನಂಗೆ ಬಿಬಿ ಬಿ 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 ಅಂತ ಬಿಕ್ಲಿಳಿತ್ತೆ. ಉಲ್ಟಾ ಹೇಳಿದ್ ನಾನು. ಎಷ್ಟು ಚಂದ ಐತೆ ನೋಡು ಗುಡಿ, ಅದು ಮ್ಯಾಲೆ ಪಾಚಿ ಹಿಡ್ದಿರೋದು. ಹಾಂ, ರೋಡ್ ಅಲ್ಟೆ ಐತಿ.
ಇದಲ್ಲ ಅದು.
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಗೊತ್ತು, ಇಲ್ಲೊಂದು ಇಂಟ್ರೋವರ್ಟ್ ಕೋತೆ ಐತ್ ಬಾರೋ. ಅದ ಇನ್ನೊಬ್ರು ಕೇಳಂಗಿಲ್ಲ ಏನಿಲ್ಲ, ಹೊಟ್ಟೆ ಹಸಿದ್ರೆ ಕೇಳುತ್ತೆ, ಇದ್ದಿದ್ದು ತಿನ್ನುತ್ತೆ, ಇಲ್ಲ ಹುಲ್ ತಿಂದ್ಬಿಡುತ್ತೆ. ಬಿಸ್ಕಿಟ್ ಎಲ್ಲೈತೆ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬ್ಯಾ ಬಿಡು, ಮತ್ತದು ಎಕ್ಸ್ಟ್ರಾವರ್ಟ್ ಆಗ್ಬಿಡುತ್ತೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇವಾಗ ಟೈಮ್ ಎರಡು ಗಂಟೆ. kavimane ನೂ ನೋಡಿದ್ವಿ. ಇವಾಗ ತೀರ್ಥಹಳ್ಳಿಗೆ ಹೋಗಿ ಸ್ವಲ್ಪ ಊಟ ಮಾಡ್ಕೊಂಡು ನೋಡೋಣ. ವೆದರು ಮುಂಜಾಲಿದ್ದಂಗಿಲ್ಲ, ಬಿಸಿಲು ಹೊಡ್ಯಾಕತೈತಿ ಹೊಡ್ಯಾಕತೈತಿ, ಫುಲ್ಲು ಶೆಕೆ ಶೆಕೆ. ಓ ಹಿಂಗೆ ಇತ್ತನ?
ಈ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ, thank you ಅಪ್ಪಿ, thank you ಅಪ್ಪಿ.